ಹಾಯ್ ಹಾಯ್. ಇದು ಜುಲೈ ಎಷ್ಟನೇ ವಾರ? ಎರಡನೇ ವಾರ. ಜುಲೈ ಎಷ್ಟನೇ ವಾರ? ಎರಡನೇ ವಾರದಾಗ ಏನೈತೆ ಅಂದ್ರೆ ನೆರೆ ಹೊರೆ. ನೆರೆ ಹೊರೆ ಅಂದ್ರೇನ? ನಮ್ಮ ಅಜ್ಜು ಅಕ್ಕಪಕ್ಕ, ಆ ಬಾಜು ಮನೆಗೆ ಬಾಜು ಮನಿ ಇರ್ತಾವಲ್ಲ, ಅದಕ್ಕ ನೆರೆ ಹೊರೆ ಅಂತಾರ ಬಾಜು ಮನಿ. ಅದ್ರ ಬಗ್ಗೆ ಒಂದು ಹಾಡು ಹೇಳೋಣ್ರಿ.
ಟೀಚರ್.
ಹ್ಮ್ ಹಿಡ್ಕೋ. ಸುತ್ತಮುತ್ತ ಎಲ್ಲ ಉಂಟು,
ಸುತ್ತಮುತ್ತ ಎಲ್ಲ ಉಂಟು.
ಅಂಗನವಾಡಿಗೆ ಬಹಳ ನಂಟು.
ಅಂಗನವಾಡಿ ಬಾಳಲುಂಟು.
ಮುಂದೆ ಹೋದ್ರೆ ಪೋಸ್ಟ್ ಆಫೀಸ್,
ಮುಂದೆ ಹೋದರೆ ಪೋಸ್ಟ್ ಆಫೀಸು.
ಹಿಂದೆ ಬಂದ್ರೆ ಶಾಲೆ ಉಂಟು.
ಹಿಂದೆ ಬಂದ್ರೆ ಶಾಲೆ ಉಂಟು.
ಬಲಗಡೆ ಬಂದ್ರೆ ಅಂಗಡಿ ಮನೆ,
ಬಲಗಡೆ ಬಂದ್ರೆ ಅಂಗಡಿ ಮನೆ.
ಎಡಗಡೆ ಹೋದ್ರೆ ಕುಂಬಾರನ ಮನೆ,
ಎಡಗಡೆ ಹೋದರೆ ಕುಂಬಾರ ಮನೆ.
ಆ ಕಡೆ ಹೋದ್ರೆ ದೇವರ ಗುಡಿ,
ಆ ಕಡೆ ಹೋದರೆ ದೇವರ ಗುಡಿ.
ಈ ಕಡೆ ಹೋದ್ರೆ ಆಸ್ಪತ್ರೆ.
ಈ ಕಡೆ ಹೋದರೆ ಆಸ್ಪತ್ರೆ.
ಅಲ್ಲಿ ಇರುವುದು ನಮ್ಮ ಮನೆ,
ಅಲ್ಲಿರುವುದು ನಮ್ಮ ಮನೆ.
ಇಲ್ಲಿ ಇರುವುದು ನಿಮ್ಮ ಮನೆ.
ಇಲ್ಲಿರುವುದು ನಮ್ಮ ಮನೆ.
ಇಲ್ಲಿ ಸುತ್ತಮುತ್ತ ಎಲ್ಲ ಉಂಟು,
ಸುತ್ತಮುತ್ತ ಎಲ್ಲ ಉಂಟು.
ಅಂಗನವಾಡಿಗೆ ಬಹಳ ನಂಟು.
ಅಂಗನವಾಡಿ ಬಾಳಲುಂಟು.
ಗೊತ್ತಾ?
ಪೂರಿ ಟೀಚರ್.
ನಮ್ಮ ಅಂಗನವಾಡಿ ಸುತ್ತಲೂ ಎಲ್ಲ ಸುತ್ತಮುತ್ತಲು ಎಲ್ಲ ಇರ್ತಾವಲ್ಲ, ಮನೆಗಳದಾವು, ದೇವಸ್ಥಾನ ಐತಿ, ಆಮೇಲೆ ಮತ್ತೇನೈತಿ, ಆಸ್ಪತ್ರೆ ಐತಿ, ಶಾಲೆ ಐತಿ, ಹೌದಲ್ಲ?
ಪೂರಿ.
ಅದಕ್ಕೆ ಎಲ್ಲ ನಮ್ಮ ಅಂಗನವಾಡಿ ಸುತ್ತಲೂ ಎಲ್ಲ ಉಂಟು, ಹೌದಲ್ಲ?
ಪೂರಿ ಟೀಚರ್.
ಕ್ಲಾಪ್ಸ್.